ಹಲೋ ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯಾ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ನಾನಿವತ್ತು ಬಂದಿರೋದು ನಮ್ಮ ತವ್ರ ಮನೆಗೆ. ಯಾಕಪ್ಪ ಅಂತಂದರೆ ನನ್ನ ಅಣ್ಣನ ಪಾಪು ನಾಮಕರಣ ಇದೆ, ಅಂದರೆ ನನ್ನ ಅಳಿಯನ ನಾಮಕರಣ ಇದೆ. ಹಾಗಾಗಿ ನಾನಿವತ್ತು ನನ್ನ ತವ್ರ ಮನೆಗೆ ಬಂದಿದ್ದೀನಿ. ಇವತ್ತು ಸಹ ನನಗೆ ಜಾಸ್ತಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ಫಂಕ್ಷನಲ್ಲಿ ನಾನು ಸ್ವಲ್ಪ ಬ್ಯುಸಿ ಆಗೋದೆ. ಅದ್ರ ಮಧ್ಯದಲ್ಲಿ ಎಷ್ಟಾಗುತ್ತಷ್ಟು ವೀಡಿಯೋ ಮಾಡಿದ್ದೀನಿ. ನೋಡಿ, ನನ್ನ ಅಳಿಯ ಮತ್ತು ನನ್ನ ಮಗಳು ಇಬ್ಬರೂ ಸಹ ತುಂಬ ತಮಾಷೆಗೆ ಆಟ ಆಡ್ತಿದ್ದಾರೆ. ನನ್ನ ಮಗಳಿಗೆ ಅವಳನ್ನೇ ಯಾರಾದರೂ ಒಬ್ಬರು ಎತ್ಕೋಬೇಕು, ಅವಳು ನಮ್ಮ ಅಣ್ಣನ ಪಾಪನ ಎತ್ಕೊಳ್ಳೋಕೆ ತುಂಬ ಹರಸಾಹಸ ಮಾಡ್ತಾಯಿದ್ಲು. ಸೊ ಅದಾದಮೇಲೆ ಫಂಕ್ಷನ್ ಅಂತ ಮೈಂಡಿಗೆ ತಕ್ಷಣ ಬರೋದು ಊಟ ಏನಪ್ಪ, ಸ್ವೀಟ್ಸ್ ಏನು ಮಾಡ್ತಿದ್ದಾರೆ ಅಂತೇಳಿ. ಸೊ ಹಾಗಾಗಿ ಭಟ್ರ ಹತ್ರ ಸ್ವಲ್ಪ ತಮಾಷೆ ಮಾಡಿಕೊಂಡು ನಾವು ಏನು ಅಡುಗೆ ಮಾಡ್ತಾಯಿದ್ರಿ ಅಂತ ಕೇಳಿಕೊಂಡು ನೋಡಿದ್ವಿ. ಸೊ ಅವರು ರೆಡಿ ಮಾಡ್ತಾಯಿದ್ರು ಲಾಡು. ಲಾಡು ಜೊತೆಗೆ ಒಂದು ಸ್ವೀಟ್ ಇರಲಿ ಅಂತಂತೇಳಿ ಬಾ ಬಾದಾಮ್ ಪುರಿನೂ ಸಹ ರೆಡಿ ಮಾಡ್ತಾಯಿದ್ರು. ಸೊ ಮ ನಾವು ಮಧ್ಯ ಮಧ್ಯದಲ್ಲೇ ಒಂದೊಂದು ತಿಂತ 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 ಅಲ್ಲೇ ಆ್ಯಕ್ಟಿವಿಟೀಸು ತುಂಬಾ ಜಾಸ್ತಿ ಆಗೋಯಿತು ನಮಗೆ, ಸ್ವಲ್ಪ ತಮಾಷೆ ಮಾಡಿಕೊಂಡು. ಸೊ ಇನ್ನೇನು ಅಷ್ಟೆಲ್ಲ ಮುಗಿಯೋ ಅಷ್ಟೊತ್ತಿಗೆ ಫಂಕ್ಷನ್ ಸ್ಟಾರ್ಟ್ ಹಾಗೆ ಹೋಯಿತು. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಪೂಜೆ ಕೂತ್ಕೊಂಡ್ರು. ಅವ್ರು ಪೂಜೆ ಮಾಡಬೇಕಾದ್ರೆ ನಮಗೇನಪ್ಪ ಕೆಲಸ, ವೀಡಿಯೋ ಮಾಡೋಕ್ಕೆ ಮಾಡ್ಬೋದಲ್ವಾ ಅಂತ ಅನ್ನಿಸ್ತಾ ಇರ್ಬೋದು. ಆದರೆ ನಮ್ಮೂರಲ್ಲಿ ನಮಗೆ ಸ್ವಲ್ಪ ಜನಗಳು ಪರಿಚಯ ಇರೋದ್ರಿಂದ ಬಂದವ್ರು ನಾವು ಮಾತಾಡಿಸ್ಬೇಕಾಗಿತ್ತು. ಹಾಗಾಗಿ ಬಂದಿರುವಂತಹ ಹೆಣ್ಮಕ್ಳಿಗೆಲ್ಲ ಅರಿಶಿನ ಕುಂಕುಮ ಕೊಡೋದು ಅದರಲ್ಲೇ ಟೈಮ್ ಆಗೋಯಿತು. ಬಂದವ್ರನ್ನ ಮಾತಾಡಿಸ್ಕೊಂಡು ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಅವ್ರನ್ನ ಕಳಿಸೋದು ಅದರಲ್ಲೇ ಟೈಮ್ ಆಗೋಯಿತು. ಹಾಗಾಗಿ ನನಗೆ ಹೆಚ್ಚಿನ ವೀಡಿಯೋಸ್ನ ಮಾಡೋದಕ್ಕೆ ಆಗಲೇ ಇಲ್ಲ. ಸೊ ಎಷ್ಟು ಸಾಧ್ಯವಾಗುತ್ತಷ್ಟು ವೀಡಿಯೋಸ್ ಮಾಡಿದ್ದೀನಿ. ನನಗೆ ಸ್ಟೇಜ್ ಡೆಕೋರೇಷನ್ ತುಂಬಾ ಚೆನ್ನಾಗಿತ್ತು. ನಮ್ಮಣ್ಣ ತುಂಬ ಚೆನ್ನಾಗಿ ಫಂಕ್ಷನ್ನ ಅರೇಂಜ್ ಮಾಡಿದ್ದ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಡೆಕೋರೇಷನ್. ಹಳ್ಳಿಲಾದರೂ ಸಹ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದ. ಸೊ ಆ ಅರೇಂಜ್ಮೆಂಟ್ಸಲ್ಲಿ ನನ್ನ ಮಗಳದ್ದು ಸಹ ಸ್ವಲ್ಪ ಫೋಟೋಸು ತೆಗಿಯೋಣ, ವೀಡಿಯೋಸ್ ಮಾಡೋಣ ಅಂತೇಳಿ ತುಂಬ ಟ್ರೈ ಮಾಡಿದೆ. ಅದ್ರ ಮಧ್ಯದಲ್ಲಿ ಸಹ ಜನಗಳು ಮಧ್ಯ ಮಧ್ಯದಲ್ಲಿ ಬರ್ತಾ ಇರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಸೊ ನಮ್ಮ ಮನೆಯವ್ರು ಎಷ್ಟು ಸಾಧ್ಯ ಇದೆಲ್ಲ ಸಹ ನಮ್ಮ ಮನೆಯವ್ರು ಮಾಡಿರುವಂಥದ್ದು ವೀಡಿಯೋಸು ಎಷ್ಟು ಅವರು ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಮಾಡಿದ್ದಾರೆ. ಸೊ ನನ್ನ ಮಗಳನ್ನ ನಾನು ಸ್ಟೇಜ್ ಮೇಲೆ ಕೂರಿಸೋದಕ್ಕೆ ತಲೆನೋವು ಬಂದುಬಿಡ್ತು. ಅವಳು ಕೂತ್ಕೊತಾ ಇಲ್ಲ ಸ್ಟೇಜ್ ಮೇಲೆ. ಫೋಟೋಸ್ ತೆಗಿಯೋಣ ಅಂತೇಳಿ, ಯಾಕೆಂದ್ರೆ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು ನನ್ನ ಮಗಳು. ನನ್ನ ಅಳಿಯನೂ ಸಹ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಅವನ ಜೊತೆಗೂ ಒಂದೆರಡು ಫೋಟೋ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ಕ್ಯಾಮ್ರಾಮ್ಯಾನ್ ಮಾಡಿದ್ದಾರೆ, ಬಟ್ ನನ್ನ ಕೈಲಿ ಮೊಬೈಲಲ್ಲಿ ಶೂಟ್ ಮಾಡೋಕ್ಕಾಗಲಿಲ್ಲ. ಏಕೆ ಅಂತಂದರೆ ಅವನಿಗೆ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿತ್ತು. ಸೊ ಫೈನಲಿ ನಮ್ಮ ಅಣ್ಣನ ಪಾಪನ ನೇಮ್ ರಿವೀಲ್ ಮಾಡೋಂಥ ಟೈಮ್ ಬಂತು, ಬನ್ನಿ ನೋಡೋಣ. ಸೊ ನೋಡಿದ್ರಲ್ವಾ, ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ ಇಬ್ಬರೂ ಸೇರಿ ನಮ್ಮ ಅಣ್ಣನ ಪಾಪು ನೇಮ್ನ ರಿವೀಲ್ ಮಾಡೇ ಬಿಟ್ಟರು. ಏನಪ್ಪ ಅಂತ ಗೊತ್ತಾಯ್ತಲ್ವಾ, ತನ್ವಿಕ್ ವಿ ಅಂತೇಳಿ. ತುಂಬ ಚೆನ್ನಾಗಿದೆ ನೇಮು. ನಾವು ಆ್ಯಕ್ಚುಲಿ ನಾವೇ ಸೆಲೆಕ್ಟ್ ಮಾಡಿದ್ದು ಅಂತ ಹೇಳೋಕೆ ಖುಷಿ ಆಗುತ್ತೆ. ಎಲ್ಲರೂ ಸೇರ್ಕೊಂಡು ಸೆಲೆಕ್ಟ್ ಮಾಡಿದ್ದು ತನ್ವಿಕ್ ವಿ ಅಂತೇಳಿ. ತುಂಬ ಚೆನ್ನಾಗಿದೆ. ಸೊ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ಬಂದ ಜನಗಳೆಲ್ಲ ತುಂಬ ಖುಷಿಪಟ್ಟರು. ಸೊ ಫೈನಲಿ ನಾವು ಫಂಕ್ಷನೆಲ್ಲ ಮುಗಿಸ್ಕೊಂಡು ನಾವು ನಮ್ಮ ಊರಿಗೆ ಅಂದರೆ ಬೆಂಗಳೂರಿಗೆ ಬರುವಂತಹ ಸಮಯ ಬಂದೇ ಬಿಡ್ತು.
ಹಾಗಾಗಿ ಫಂಕ್ಷನೆಲ್ಲ ಮುಗಿಸ್ಕೊಂಡು ಸಂಜೆ ನಾಲ್ಕೂವರೆ ಐದು ಗಂಟೆ ಹಂಗೆ ನಾವು ಹೊರಟ್ವಿ. ಸೊ ಹೊರಡಬೇಕಾದ್ರೆ ನಾವು ಅಂದರೆ ಬೆಂಗಳೂರಿಗೆ ಬರಬೇಕಾದ್ರೆ ಸ್ವಲ್ಪ ಒಂದು ವೀಡಿಯೋಸ್ ಮಾಡಿದೆ, ಯಾಕೆಂದರೆ ಕ್ಲೈಮೇಟ್ ತುಂಬ ಚೆನ್ನಾಗಿತ್ತು. ದಾರೀಲಿ ಬರ್ತಾ ಹಾಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವೀಡಿಯೋಸ್ನ ಮಾಡಿದೆ. ನಮ್ಮ ಹಳ್ಳಿ ಸೊಗಡು ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ವೀಡಿಯೋಸ್ ಎಲ್ಲ ಮಾಡ್ತಾ ಬಂದೆ. ಸೊ ಬೆಂಗಳೂರು ಸೊ ಸ್ನೇಹಿತರೆ, ಫೈನಲಿ ಬೆಂಗಳೂರಿಗೆ ಬಂದು ತಲುಪಿದೆ. ಸೊ ಬೆಂಗಳೂರಿಗೆ ಬಂದಾದಮೇಲೆ ನನಗೆ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಸೊ ನಾನು ನೆಕ್ಸ್ಟ್ ಡೇಯಿಂದ ನಿಮಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಫೈನಲಿ ಯಾಕೆಂದರೆ ಫಂಕ್ಷನ್ಸ್ ಎಲ್ಲ ಮುಗೀತು, ಈಗ ನೆಕ್ಸ್ಟ್ ನಾನು ಆ್ಯಕ್ಟಿವಿಟೀಸು ಲಾಗ್ ಆಗಿರ್ಬೋದು. ಸೊ ಡೈಲಿ ವೀಡಿಯೋಸ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸ್ನೇಹಿತರೆ, ದಯವಿಟ್ಟು ನನಗೆ ಲೈಕ್ ಮಾಡಿ, ನನ್ನ ವೀಡಿಯೋಸ್ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ಪಾಸ್ ಮಾಡಿ. Thank you for watching.